ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಒಂದು ಮಹತ್ವಪೂರ್ಣ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಹಿಂದೆ ಯಾವುದೋ ಒಂದು ಇಚ್ಛೆಯನ್ನು ಈಡೇರಿಸ್ಕೊಳ್ಳೋಕ್ಕಾಗಿರ್ಬೋದು, ಇಲ್ಲ ಸಂಬಂಧದಲ್ಲಿ ಬದಲಾವಣೆಯನ್ನು ತಂದ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಅದು ಗಂಡ ಹೆಂಡತಿಯ ಸಂಬಂಧದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಕೂಡ ರೆಸೊನೇಟ್ ಆಗ್ತದೆ. ಹಾಗೆ ಒಂದು ಕೆಲಸದ ಉದ್ದೇಶ ಆಗಿರ್ಬೋದು, ಒಂದು ಬದಲಾವಣೆ ಬೇಕಿತ್ತು ನಿಮಗೆ. ಹಾಗೆ ನೀವು ನಿಮ್ಮ ಜೀವನದಲ್ಲಿ ಒಂದು ಏನೋ ಒಂದು ಬಲವಾದ ಇಚ್ಛೆಯನ್ನು ಇಟ್ಕೊಂಡಿದ್ರೆ, ಅದಕ್ಕೋಸ್ಕರ ನೀವು ಪ್ರಾರ್ಥನೆಯನ್ನು ಮಾಡಿದ್ರಿ, ಸೇವೆಯನ್ನು ಮಾಡಿದ್ರಿ, ವ್ರತ, ಪೂಜೆ, ನಾಮಸ್ಮರಣೆ ಯಾರು ಏನೆಲ್ಲ ಹೇಳಿದ್ರೋ ಆ ಎಲ್ಲ ಸೇವೆಗಳನ್ನು ಮಾಡಿದ್ರಿ. ಹಾಗೆ ಎಲ್ಲ ರೀತಿಯಲ್ಲೂ ಎಲ್ಲ ದೇವರುಗಳಿಗೂ ಕೂಡ ಮೊರೆ ಹೋಗಿದ್ರಿ, ಹರಕೆ ಕೂಡ ಹೊತ್ಕೊಂಡಿದ್ರಿ. ಅದು ಬಹಳ ವರ್ಷಗಳ ಕಾಲ ಸಮಯ ತಗೊಂಡ್ಬಿಡ್ತು. ಹಾಗಾಗಿ ನೀವು ಆ ವಿಚಾರವನ್ನು ಮರ್ತು ಬಿಟ್ರಿ. ಅಂದರೆ ಏನೂ ಆಗೋದಿಲ್ಲ ಬಿಡು, ನಾನು ಇಷ್ಟೆಲ್ಲ ಪೂಜೆ ಎಲ್ಲ ಯಾರೆಲ್ಲ ಏನು ಹೇಳಿದ್ರು ಅದೆಲ್ಲವನ್ನು ಮಾಡಿದರೂ ಕೂಡ ಯಾವುದೇ ರೀತಿ ಫಲ ಸಿಗಲಿಲ್ಲ ಅಂತೇಳಿ ಈಗ ನೀವು ಸುಮ್ಮನಾಗ್ಬಿಟ್ಟಿದ್ದೀರ. ಆದರೆ ಗುರುವಿನ ಶರಣದಲ್ಲಿ ನೀವು ಬಂದಿದ್ದೀರಾ. ಆಕಸ್ಮಿಕವಾಗಿ ಬಂದರೋ ಇಲ್ಲ ಅವರೇ ನಿಮ್ಮನ್ನು ಆಕರ್ಷಣೆ ಮಾಡಿಕೊಂಡ್ರೋ ಅದು ವಿಧಿ ನಿಯಮವಾಗಿರುತ್ತೆ. ಅದರ ಪ್ರಕಾರ ನೀವೀಗ ಗುರುವಿನ ಶರಣದಲ್ಲಿದ್ದೀರಾ. ಹಾಗಾಗಿ ನಿಮ್ಮ ಹಿಂದೆ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಸೇವೆಯನ್ನು ಮಾಡಿದ್ರಲ್ಲ, ಅಂದರೆ ನೀವು ಏನನ್ನಾದರೂ ಪಡ್ಕೊಳ್ಬೇಕು ಅನ್ನೋ ಒಂದು ಹಂಬಲ, ಇಚ್ಛೆ, ಆಕಾಂಕ್ಷೆಗಳನ್ನು ಇಟ್ಕೊಂಡು, ಅದು ಕೆಲಸದ ವಿಚಾರ ಆಗಿರ್ಬೋದು, ಉನ್ನತಿಯ ವಿಚಾರ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಒಂದು ನ್ಯಾಯದ ವಿಚಾರ ಆಗಿರ್ಬೋದು, ಅದಕ್ಕೋಸ್ಕರ ನೀವು ಏನು ಸೇವೆಯನ್ನು ಮಾಡಿದ್ರಲ್ಲ, ಬಹಳ ಪ್ರಯತ್ನ ಪಟ್ಟೆ, ಆದರೂ ಕೂಡ ಯಾವುದೇ ರೀತಿ ಬದಲಾವಣೆ ಆಗಲಿಲ್ಲ, ಇನ್ನು ಆಗೋದಿಲ್ಲ ಬಿಡು ಅನ್ನೋ ರೀತಿಲಿ ನೀವು ಸುಮ್ಮನಾಗ್ಬಿಟ್ಟಿದ್ರಿ. ಆದರೆ ನಿಮ್ಮಿಂದ ಸೇವೆಯನ್ನು ಸ್ವೀಕರಿಸಿದ ದೇವತೆಗಳಾಗಿರ್ಬೋದು, ಆ ಸಮಯದಲ್ಲಿ ಫಲ ನೀಡಲಿಲ್ಲ ಅಂದರೆ ಅದಕ್ಕೊಂದು ಬಲವಾದ ಕಾರಣ ಇತ್ತು. ಅಂದರೆ ನಿಮ್ಮಲ್ಲಿ ಇನ್ನೂ ಪರಿವರ್ತನೆ ಅವರು ಬಯಸ್ತಾ ಇದ್ರು, ಆದರೆ ಆ ಪರಿವರ್ತನೆ ನಿಮ್ಮಲ್ಲಿ ಕಾಣಲಿಲ್ಲ. ಅಂದರೆ ನಿಮ್ಮ ವಿಶ್ವಾಸದಲ್ಲಿ ಕೊರತೆ ಇತ್ತೋ, ಇಲ್ಲ ನಿಮ್ಮಲ್ಲಿ ಸಂದೇಹ ಇತ್ತೋ, ಇಲ್ಲ ಅಂದರೆ ಅವರಿವರು ಹೇಳಿದರು ಹಾಗಾಗಿ ನಾನು ಮಾಡಿದರೆ ಅದರಲ್ಲಿ ಫಲ ಸಿಗುತ್ತೆ ಅನ್ನೋ ವಿಚಾರದಿಂದ ಮಾಡಿದರು. ಒಟ್ಟಾರೆಯಾಗಿ ಕೊರತೆ ನಿಮ್ಮಲ್ಲೇ ಎದ್ದು ಕಾಣ್ತಾ ಇತ್ತು. ಹಾಗಾಗಿ ಅದರಲ್ಲಿ ಅಡೆತಡೆ ಉಂಟಾಗಿತ್ತು. ಆದರೆ ಈಗ ಅದಕ್ಕೆ ಪೂರ್ಣವಾದ ಫಲ ಸಿಗಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆ ನಡೆದಿದೆ. ಅಂದರೆ ಈಗ ನಿಮಗೆ ಅಂಥ ಪ್ರಬಲ ಯೋಗ ನಿಮಗೆ ಸಿಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ಸೇವೆಯನ್ನು ಮಾಡಿದ್ರಲ್ಲ, ಅದರಲ್ಲಿ ಯಾವೆಲ್ಲ ಅಡ್ಡಿ ಆತಂಕಗಳಿಂದ ಆ ಸೇವೆಗೆ ಫಲ ಸಿಗೋದು ನಿಂತಿತ್ತಲ್ಲ, ತಡವಾಗಿದೆಯಲ್ಲ, ಅದು ಎಷ್ಟು ವರ್ಷಗಳದ್ದೇ ಆಗಿರ್ಬೋದು, ಆ ಕನಸು ಈ ಸಮಯದಲ್ಲಿ ಈಡೇರುವ ಯೋಗವನ್ನು ಆ ಗುರುವು ನಿಮಗೆ ತಂದುಕೊಟ್ಟಿದ್ದಾರೆ. ಅಂದರೆ ಗುರುಬಲ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ, ಗುರುವಿನ ಶರಣದಲ್ಲಿದ್ದೀರಾ. ಹಾಗಾಗಿ ಆ ಗುರುವು ಆ ಪರಿಶೀಲನೆ ನಡೆಸಿದ್ದಾರೆ. ಅಂದರೆ ನೀವು ನಿಮ್ಮ ಅರ್ಜಿಯನ್ನು, ಅಂದರೆ ನಿಮ್ಮ ಪ್ರಾರ್ಥನೆಯ ಅರ್ಜಿಯನ್ನು ಅವರ ಪಾದಗಳಿಗೆ ಸಲ್ಲಿಕೆ ಮಾಡಿದ್ದೀರಾ. ಈ ರೀತಿ ನನಗಾಗಬೇಕು, ಈ ರೀತಿ ಪರಿವರ್ತನೆ ಆಗಬೇಕು, ಈ ರೀತಿ ನನ್ನ ಜೀವನದಲ್ಲಿ ನಾನು ಸುಖ, ಶಾಂತಿ, ನೆಮ್ಮದಿಯನ್ನು ಹೊಂದಬೇಕು, ನನ್ನ ಇಚ್ಛೆಗಳನ್ನು ಈಡೇರಿಸ್ಕೊಳ್ಬೇಕು ಅಂತೇಳಿ ಒಂದು ಅರ್ಜಿಯನ್ನು, ಅಂದರೆ ಪ್ರಾರ್ಥನೆಯ ಮೂಲಕ ಒಂದು ಅರ್ಜಿಯನ್ನು ಸಲ್ಲಿಸಿದರೆ ಅರ್ಜಿ ಪರಿಶೀಲನೆ ಮಾಡಲೇಬೇಕು ಅಲ್ವಾ? ಅರ್ಜಿ ಪರಿಶೀಲನೆ ಈಗ ಆಗ್ತಾ ಇದೆ. ಅದರಲ್ಲಿ ನೀವು ಹಿಂದೆ ಸೇವೆ ಮಾಡಿದ್ದು ಕೂಡ ಗುರುವಿಗೆ ಕಾಣಿಸ್ತಾ ಇದೆ. ಹಾಗಾಗಿ ಆ ಸೇವೆಗೆ ಯಾಕೆ ಪ್ರತಿಫಲ ಸಿಕ್ಕಿಲ್ಲ ಅನ್ನುವ ವಿಮರ್ಶೆ ಮಾಡಿದರೆ, ಅಂದರೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಪಟ್ಟಿದ್ರಿ, ಆದರೆ ಅಲ್ಲಿ ಯಾಕೆ ಅಡ್ಡಿ ಆತಂಕಗಳಿತ್ತು ಆ ಸಮಯದಲ್ಲಿ ಅನ್ನೋದನ್ನು ಬಾಬಾ ಇಲ್ಲಿ ಪರಿಶೀಲನೆ ನಡೆಸಿ ಅದರಲ್ಲಿರುವ ಅಡ್ಡಿ ಆತಂಕಗಳನ್ನು ನಿವಾರಣೆ ಮಾಡಿ ನಿಮ್ಮ ಆ ಸೇವೆಗೆ ಫಲ ಕೊಡಲಿಕ್ಕೆ ಹೊರಟಿದ್ದಾರೆ. ಆ ಯೋಗವನ್ನು ಪ್ರಬಲಗೊಳಿಸಿದ್ದಾರೆ. ಅಂದರೆ ನೀವು ಅಂದ್ಕೊಳ್ಬೋದು, ನಾನು ಎಲ್ಲ ರೀತಿ ಪ್ರಯತ್ನ ಪಟ್ಟೆ, ವ್ಯರ್ಥ ಆಗ್ಬಿಡ್ತು, ಯಾವುದೇ ರೀತಿ ಫಲ ಸಿಗಲಿಲ್ಲ ಅಂತೇಳಿ ನೀವು ದೇವರ ಬಗ್ಗೆ ಬೇಜಾರಾಗಿರ್ಬೋದು, ಆದರೆ ಗುರುವು ಇಲ್ಲಿ ಹೇಳ್ತಾ ಇದ್ದಾರೆ, ಯಾವುದನ್ನೂ ಕೂಡ ನೀವು ಕೊಟ್ಟ ಯಾವುದನ್ನೂ ಕೂಡ ಭಗವಂತ, ನೀವು ಯಾವುದೇ ರೀತಿ ಸೇವೆ ಮಾಡಲಿ ಭಗವಂತನಿಗೆ, ಆ ಸೇವೆಗೆ ಫಲ ಅವರು ಖಂಡಿತವಾಗಿಯೂ ಕೊಡ್ತಾರೆ. ಯಾವುದೂ ಕೂಡ ಇಲ್ಲಿ ವ್ಯರ್ಥ ಆಗೋದಿಲ್ಲ. ಸಮಯಕ್ಕೆ ಸರಿಯಾಗಿ ನಿಮ್ಗೆ ಯಾವುದು ಸಮಯ ಸರಿಯೋ ಆ ಸಮಯಕ್ಕೆ ಮಾತ್ರ ಅದು ಸಿಗುತ್ತೆ. ಯಾಕಂದರೆ ನೀವು ದೇವರಲ್ಲಿ ಒಂದು ಒಳ್ಳೇದಾಗಬೇಕು ಅಂತೇಳಿ ಬಯಸ್ತಾ ಇದ್ದೀರಾ ಅಂದರೆ ಅದಕ್ಕೆ ಸಮರ್ಥರು ನೀವಾಗಿರಬೇಕು. ಅಂದರೆ ಅದನ್ನು ಪಡ್ಕೊಳ್ಳೋಕ್ಕೆ ಸಮರ್ಥತೆಯು ನಿಮ್ಮಲ್ಲಿ ಬರಬೇಕು ಅಲ್ವಾ? ಆ ದೇವರು ಕೊಟ್ಟದನ್ನೇ ಉಳಿಸ್ಕೊಳ್ಳೋಕೆ ಸಾಧ್ಯ. ಹಾಗಾಗಿ ಆ ಸಮಯದಲ್ಲಿ ನಿಮ್ಮಲ್ಲಿ ಕೆಲವು ಗೊಂದಲಗಳಿದ್ವು, ಅನುಮಾನಗಳಿದ್ವು, ಇಲ್ಲಾಂದರೆ ನಿಮ್ಮಲ್ಲಿ ನಂಬಿಕೆಯ ಕೊರತೆ ಇತ್ತು. ಅಂದರೆ ಆ ಸಮಯದಲ್ಲಿ ಅದು ಏನಿತ್ತಲ್ಲ ಆ ಉದ್ದೇಶವನ್ನು ಅಷ್ಟೇ ಪಡ್ಕೊಳ್ಳೋದಾಗಿತ್ತು, ಅಷ್ಟು ಬಿಟ್ಟರೆ ಮತ್ತೆ ಅದನ್ನು ಮರ್ತು ಬಿಡೋವಂಥ ವಿಚಾರ ಆಗಿತ್ತು ಅನ್ನೋ ರೀತಿಯಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ಕೆಲವು ನಿಂದನೆ, ಅಪಹಾಸ್ಯ, ಜನರ ಮಾತುಗಳ ಮೂಲಕ ನಿಮಗೆ ಕೆಲವು ಪಾಠಗಳನ್ನು ಕಲಿಸಲೇಬೇಕಾಗಿತ್ತು. ಮನುಷ್ಯ ನೊಂದಾಗ ಕಲಿತಷ್ಟು ಪಾಠವನ್ನು ಅವನು ಖುಷಿಯಾಗಿದ್ದಾಗ ಕಲಿಯಲ್ಲಂತೆ. ಹಾಗಾಗಿ ಇಲ್ಲಿ ಭಗವಂತ ಕೆಲವು ಪರೀಕ್ಷೆಗಳ ಮೂಲಕ ಕಷ್ಟ, ದುಃಖ, ಸಮಸ್ಯೆಗಳನ್ನು ಕೊಡ್ತಾನೆ. ಅಂದರೆ ಅದು ಯಾಕೆ ಕೊಡ್ತಾರೆ ಅಂದರೆ ಅದು ನಮ್ಮ ಒಳ್ಳೆಯದಕ್ಕೆ ಕೊಡ್ತಾರೆ. ಆ ರೀತಿಯಾಗಿ ನಾವು ಅಂದ್ಕೊಳ್ಬೇಕು. ಏನೋ ಕಷ್ಟ ಬಂದಿದೆ, ದುಃಖ ಬಂದಿದೆ, ಸಮಸ್ಯೆ ಎದುರಾಗ್ತಾ ಇದೆ ಅಂದರೆ ಖಂಡಿತ ಇದ್ರ ಹಿಂದೆ ಒಳ್ಳೇದಿದೆ. ಆ ಗುರುವು, ಆ ಭಗವಂತ, ನಾವು ನಂಬಿದ ದೇವರು ಯಾವತ್ತಿಗೂ ಕೂಡ ನಮ್ಮನ್ನು ಕೈ ಬಿಡೋದಿಲ್ಲ. ಏನೋ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಈ ರೀತಿ ಕಷ್ಟದ ಪರೀಕ್ಷೆಯನ್ನು ನನ್ನ ಎದುರಿಗೆ ಇಟ್ಟಿದ್ದಾರೆ. ನಾನು ಅವರ ಮೇಲೆ ಭಾರ ಹಾಕಿ ಈ ಕಷ್ಟದ ಪರಿಸ್ಥಿತಿಗಳನ್ನು ಎದುರಿಸ್ತೀನಿ, ಅವ್ರು ನನ್ನ ಜೊತೆಗಿದ್ದಾರೆ, ಖಂಡಿತ ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋ ಒಂದು ದೃಢವಾದ ವಿಶ್ವಾಸದಿಂದ ನೀವು ಆ ಕಷ್ಟಗಳನ್ನು ಎದುರಿಸುವ ರೀತಿಯಲ್ಲಿ ನೀವು ನಿಂತಾಗ, ಹೋರಾಟ ಮಾಡಿದಾಗ ಆ ದೇವರೇ ನಿಮ್ಮ ಜೊತೆಗೆ ನಿಲ್ತಾರೆ ಆ ಹೋರಾಟಕ್ಕೆ ಜೊತೆಯಾಗಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ಈ ಸಮಯದಲ್ಲಿ ಒಂದು ಪ್ರಬಲ ಯೋಗ ಬಂದಿದೆ. ಆ ಪ್ರಬಲ ಯೋಗದಲ್ಲಿ ಗುರುವು ನಿಮ್ಮ ಹಿಂದಿನ ಒಂದು ಒಳ್ಳೆಯ ಕರ್ಮಗಳಿಗೆ ಫಲ ಕೊಡಿಸಲು ಎಲ್ಲ ರೀತಿಯ ತಯಾರಿಯನ್ನು ಮಾಡಿದ್ದಾರೆ. ಖಂಡಿತವಾಗಿಯೂ ನೀವು ಏನು ಆಗೋದೇ ಇಲ್ಲ ನನ್ನ ಜೀವನದಲ್ಲಿ ಅಂತೇಳಿ ಕೆಲವು ವಿಚಾರಗಳಲ್ಲಿ ಕೈ ಬಿಟ್ಟಿದ್ರಲ್ಲ, ಆ ವಿಚಾರಗಳು ಪೂರ್ಣಗೊಳ್ಳಿಕ್ಕೆ ಎಲ್ಲ ರೀತಿಯ ಒಂದು ಪ್ರಬಲ ಯೋಗ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ಇಂಥ ಸಮಯದಲ್ಲಿ ಸಕಾರಾತ್ಮಕವಾಗಿ ಆಲೋಚಿಸಿ. ಎಂಥದ್ದೇ ಸಮಸ್ಯೆಗಳು ಎದುರಿಗೆ ನಿಂತಿರಲಿ, ಎಂಥದ್ದೇ ಜನರು ನಿಮ್ಮ ಎದುರಿಗೆ ನಿಂತಿರಲಿ, ಅವರಿಗೆ ಹೆದರೋದು ಅವಶ್ಯಕತೆ ಇಲ್ಲ, ಆ ಸಮಸ್ಯೆಗಳಿಗೆ ಹೆದರುವ ಅವಶ್ಯಕತೆಯೂ ಇಲ್ಲ. ಅಂದರೆ ಈಗ ನೀವು ಪುಟಬಿಟ್ಟ ಚಿನ್ನವಾಗಿದ್ದೀರಿ, ಅಂದರೆ ಈಗ ನೀವು ಪೂರ್ಣವಾಗಿ ಬೆಂದಿದ್ದೀರಾ. ಅಂದರೆ ಕಷ್ಟ, ನೋವು, ಹಿಂಸೆ, ನಿಂದನೆಗಳಾಗಿರ್ಬೋದು, ಇವೆಲ್ಲವೂ ಜನರ ವರ್ತನೆ ಆಗಿರ್ಬೋದು, ಕೆಲವು ವರ್ತನೆಗಳಾಗಿರ್ಬೋದು, ಈ ಸಮಯದಲ್ಲಿ ನಿಮಗೆ ಒಂದು ಪಾಠವನ್ನು ಕಲಿಸ್ಬಿಟ್ಟಿದ್ದಾವೆ. ಅಂದರೆ ನೀವು ಯಾವ ರೀತಿ ಇರಬೇಕು, ಯಾವ ರೀತಿ ನಾನು ಸಾಗಬೇಕು, ಎಲ್ಲದರ ಅರಿವು ಈ ಸಮಯದಲ್ಲಿ ನಿಮ್ಗೆ ಉಂಟಾಗಿದೆ. ಮನುಷ್ಯನ ಒಂದು ಸಹಜ ಗುಣ ಏನು ಗೊತ್ತಾ? ಈ ಸಮಯದಲ್ಲಿ ಕಷ್ಟ ಇತ್ತು, ಆ ಸಮಯದಲ್ಲಿ ಎಲ್ಲ ರೀತಿಯ ಪಾಠಗಳನ್ನು ಕಲ್ತ್ಬಿಟ್ಟಿರ್ತೀವಿ. ಅದೇ ಸ್ವಲ್ಪ ಸಂತೋಷದ ದಿನಗಳು ಬಂದಾಗ ಅವಮಾನ, ನಿಂದನೆ, ಎಲ್ಲ ಹಿಂಸೆಯನ್ನು ಮರ್ತು ಬಿಡ್ತೀವಿ. ಅಂದರೆ ಮರುವು ಇಲ್ಲಿ ಅವಶ್ಯಕ ಇಲ್ಲ ಅಂತಲ್ಲ, ಯಾಕಂದರೆ ಅದರಲ್ಲಿ ಎಷ್ಟು ದಿನ ಅಂತ ಬೇಯೋದು ಅಲ್ವಾ? ಹಾಗಾಗಿ ಪರಿವರ್ತನೆ ಜಗತ್ತ ನಿಯಮ ಅಂತೇಳಿ ಭಗವಂತ ಅದಕ್ಕೋಸ್ಕರನೇ ಹೇಳಿರೋದು. ಒಂದು ಕ್ಷಮಿಸುವ ಗುಣ ಇರುತ್ತಲ್ಲ, ಕ್ಷಮಿಸಿ ಮುಂದೆ ಸಾಗೋ ಗುಣ ಇರುತ್ತಲ್ಲ, ಆ ಗುಣಕ್ಕೆ ಭಗವಂತ ಪ್ರಸನ್ನರಾಗ್ತಾರೆ. ಯಾಕಂದರೆ ಅವನು ಕೂಡ ಕ್ಷಮಾಗುಣವನ್ನು ಹೊಂದಿದವರು ಅಲ್ವಾ? ಹಾಗಾಗಿ ತನ್ನ ಭಕ್ತರಲ್ಲೂ ಕೂಡ ಆ ಗುಣವನ್ನು ಅವರು ಅಪೇಕ್ಷೆ ಪಡ್ತಾರೆ. ಈಗ ನಿಮ್ಮ ಜೀವನದಲ್ಲಿ ವಾಸ್ತವವಾಗಿ ಈ ಪರಿವರ್ತನೆಯನ್ನು ನೀವು ಕಂಡುಕೊಂಡಿದ್ದೀರಾ, ಅಂದರೆ ಕ್ಷಮಿಸ್ತಾ ಇದ್ದೀರಾ. ಕ್ಷಮಿಸಿ ಅವರನ್ನು ಎಲ್ಲಿಡಬೇಕೋ ಅಲ್ಲಿಟ್ಟು, ಎಷ್ಟು ಮಾತಾಡಬೇಕೋ ಅಷ್ಟು ಮಾತಾಡ್ತಾ ನೀವು ಅವರನ್ನು ದೂರವೇ ಇಟ್ಟು ಹಾಗೆ ನೀವು ಜೀವನದಲ್ಲಿ ಅವ್ರಿಗೊಂದು ಕ್ಷಮೆಯನ್ನು ಕೊಟ್ಟು ಕೂಡ ನೀವು ಜೀವನದಲ್ಲಿ ಮುಂದೆ ಹೋಗ್ತಾ ಇದ್ದೀರಾ. ಇದು ನಿಮ್ಮ ಉನ್ನತಿಗೂ ಕೂಡ ಕಾರಣವಾಗುತ್ತೆ. ನಿಮ್ಮ ಜೀವನದಲ್ಲಿರುವ ಕೆಲವು ಅಡೆತಡೆಗಳನ್ನು, ದೋಷಗಳನ್ನು ಈ ಗುಣ ಪರಿವರ್ತನೆ ತಂದುಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಸ್ನೇಹಿತರೆ, ಇದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಸದಾ ಕನೆಕ್ಟಿವ್ ಎನರ್ಜಿಯಲ್ಲಿ ಇರುತ್ತೆ. ಹಾಗಾಗಿ ನೀವು ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸ ಇಟ್ಟು ನಿಮ್ಮ ಪಾಸಿಟಿವ್ ಎನರ್ಜಿಯ ಮೇಲೆ ಒತ್ತು ಕೊಟ್ಟು ನೀವು ಈ ರೀಡಿಂಗನ್ನು ನೋಡಿದಾಗ ಖಂಡಿತವಾಗಿಯೂ ಇದರಲ್ಲಿ ನಿಮಗೆ ಕೆಲವು ವಿಚಾರಗಳು ರೆಸೊನೇಟ್ ಆಗ್ತವೆ. ಅದರಿಂದ ನಿಮ್ಮ ಮನ ಪರಿವರ್ತನೆಯಾಗಿ ನೀವು ಕೆಲವು ವಿಚಾರಗಳಲ್ಲಿ ಬದಲಾವಣೆಯನ್ನು ಮಾಡ್ಕೊಳ್ತೀರಾ. ಹಾಗೆ ಮನಸ್ಸನ್ನು ಸ್ಥಿರವಾಗಿ ಇಟ್ಕೊಂಡು ಆಲೋಚನೆ ಮಾಡ್ತೀರಾ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ನೀವು ತಲುಪ್ತೀರಾ, ನೀವು ಅಂದ್ಕೊಂಡಿದ್ದು ನಡೆಯುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಕೂಡ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಕೆಲವರ ಎನರ್ಜಿಯ ಪ್ರಕಾರ, ಕೆಲವರ ಮನಸ್ಥಿತಿಯ ವಾಸ್ತವ ವಿಚಾರದಲ್ಲಿ ಈಗಿನ ಪರಿಸ್ಥಿತಿ ಹೇಗಿದೆ ಅಂದರೆ, ನೀವು ಗಂಡನ್ನೂ ಬಿಟ್ಟಿದ್ದೀರಾ, ಮಕ್ಕಳನ್ನೂ ಬಿಟ್ಟಿದ್ದೀರಾ, ಜೊತೆಗೆ ಈಗ ಬೇರೊಂದು ಸಂಬಂಧದಲ್ಲಿ ನೀವು ಬಂದಿಯಾಗಿದ್ದೀರಾ. ಅಂದರೆ ಬೇರೊಂದು ಸಂಬಂಧವನ್ನು ಬಯಸಿ ಬಂದುಬಿಟ್ಟಿದ್ದೀರಾ ಅದರಿಂದ ಹೊರಗೆ. ಆದರೆ ಮನಸ್ಸು ಮಾತ್ರ ಕೊರಗ್ತಾ ಇದೆ. ಯಾಕಂದರೆ ಹೆತ್ತ ಕರಳಲ್ವ, ಮಕ್ಕಳಿಗೋಸ್ಕರ ಮರುಗ್ತಾ ಇದೆ. ನಾನು ಈ ಥರ ಮಾಡಿದ್ದು ತಪ್ಪೋ ಸರಿಯೋ ಅಂತ ಹೇಳಿ ನೀವು ಯೋಚಿಸ್ತಾ ಇದ್ದೀರಾ, ಚಿಂತಿಸ್ತಾ ಇದ್ದೀರಾ, ಕೊರಗ್ತಾ ಇದ್ದೀರಾ. ಆದರೆ ಅದು ಏನಾಗಬೇಕಾಗಿತ್ತಲ್ಲ ವಿಧಿ ಬರಹ, ಅದು ನಡೆದು ಹೋಗಿದೆ. ಚಿಂತಿಸಿ ಫಲವಿಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಆ ತೀರ್ಮಾನವನ್ನು ನೀವು ಮೊದಲೇ ತಗೊಳ್ಬೇಕಾಗಿತ್ತು ದೃಢವಾದ ಒಂದು ವಿಶ್ವಾಸದಿಂದ. ಮನಸ್ಸನ್ನು ಚಂಚಲತೆಗೆ ಜಾರಿಸ್ಬಿಟ್ರೆ ಹಾಗಾಗಿ ವಿಧಿ ಕೂಡ ನೇರವಾಗಿ ನಿಮ್ಮ ಮೇಲೆ ಪರಿಣಾಮ ಬೀರಿದೆ. ಹಾಗಾಗಿ ಈ ರೀತಿ ನಿಮ್ಮ ಜೀವನದಲ್ಲಿ ಈ ಘಟನೆ ಘಟಿಸ್ತು. ಆದರೆ ನೀವು ನಿಮ್ಮ ಮಕ್ಕಳಿಗೋಸ್ಕರ ಈಗ ಎಲ್ಲಿದ್ದೀರೋ ಅದೇ ಜಾಗದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ನನ್ನ ಮಕ್ಕಳಿಗೆ ಒಳ್ಳೇದಾಗಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಿದ್ದೀರಾ. ಅಂದರೆ ಯಾಕಂದರೆ ಆ ಸಮಯದಲ್ಲಿ ಆ ತೀರ್ಮಾನವನ್ನು ನೀವು ತಗೊಂಡಿದ್ರಿ ಅಂದರೆ ಅಷ್ಟರ ಮಟ್ಟಿಗೆ ನಿಮ್ಗಲ್ಲೊಂದು ಹಿಂಸೆ ಆಗಿತ್ತು. ಹಾಗಾಗಿ ಅದರಿಂದ ಹೊರಗೆ ಬರಲಿಕ್ಕೆ ಪ್ರಯತ್ನ ಪಟ್ಬಿಟ್ರಿ, ಬಂದುಬಿಟ್ರಿ. ಆದರೆ ನಂತರ ಈಗಿನ ಸ್ಥಿತಿಯಲ್ಲಿ ನಿಮಗೆ ಮಕ್ಕಳ ವಿಚಾರ ತುಂಬ ಕೊರಗನ್ನು ಉಂಟು ಮಾಡಿದೆ. ಆದರೆ ಅದನ್ನು ಮರೀಲಿಕ್ಕೆ ಆಗೋದಿಲ್ಲ. ತಾಯಿಗೆ ಮಕ್ಕಳನ್ನು ಮರೆಯೋದು ಸಾಧ್ಯ ಇಲ್ಲ. ಎಷ್ಟೇ ಬಾಹ್ಯ ಪ್ರಪಂಚದ ಸೌಂದರ್ಯ ಆಗಿರ್ಬೋದು, ಸುಖಕ್ಕಾಗಿರ್ಬೋದು ಮಾರು ಹೋಗಿ ಈ ಜೀವನವನ್ನು ಅರಸಿ ಸಾಕ್ತಾ ಇದ್ರೂ ಕೂಡ ನೀವು ನಿಮ್ಮ ಹೆತ್ತ ಮಕ್ಕಳನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವೀಗ ಅವರಿಗೋಸ್ಕರ ಒಂದು ಬ್ಲೆಸ್ಸಿಂಗ್ ಪ್ರಾರ್ಥನೆ ಮಾಡ್ತಾ ಇದ್ದೀರಲ್ಲ, ಖಂಡಿತವಾಗಿ ಅದು ಅವರಿಗೆ ನೇರವಾಗಿ ಸಲ್ಲಿಕೆ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಮಕ್ಕಳಿಗೋಸ್ಕರ ಏನು ದಿನನಿತ್ಯ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಅವ್ರಿಗೆ ಒಳ್ಳೇದಾಗಬೇಕು, ಅವ್ರ ಭವಿಷ್ಯ ಚೆನ್ನಾಗಿರಬೇಕು ಅನ್ನೋ ರೀತಿಲಿ ಏನು ಪ್ರಾರ್ಥನೆಯನ್ನು ಮಾಡ್ತಿದ್ದಾರಲ್ಲ, ನಿಮ್ಮ ಮಕ್ಕಳಲ್ಲಿ ಪರಿವರ್ತನೆ ತರ್ತಾ ಇದೆ. ಮತ್ತು ಅವರ ಜೀವನ ಖಂಡಿತವಾಗಿಯೂ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗುತ್ತೆ. ನೀವು ಎಲ್ಲಿಯವರೆಗೂ ನಿಮ್ಮ ಮಕ್ಕಳಿಗೋಸ್ಕರ ಒಂದು ಪ್ರಾರ್ಥನೆ ಮಾಡ್ತೀರೋ ಅದು ಅವರನ್ನು ಒಳ್ಳೆಯ ಕರ್ಮಗಳ ವೃದ್ಧಿಯ ಕಡೆಗೆ ಕರ್ಕೊಂಡೋಗುತ್ತೆ. ಇದರಿಂದ ಅವರು ಸುರಕ್ಷಿತವಾಗಿದ್ದಾರೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಕರ್ಮ ನಿಮ್ಮ ಜೀವನದಲ್ಲಿ ನಿಮ್ಗೆ ಏನು ಕೊಡಬೇಕಾಗಿತ್ತಲ್ಲ ಅದನ್ನು ಮರಳಿ ಕೊಟ್ಬಿಟ್ಟಿದೆ. ಹಾಗಾಗಿ ನೀವು ಏನೀಗ ವಾಸ್ತವವಾಗಿ ಒಂದು ಜೀವನವನ್ನು ಅರಸಿ ಬಂದಿದ್ದೀರಲ್ಲ ಅದರಲ್ಲೇ ನೀವು ಮುಂದುವರಿಬೇಕು. ಹಿಂದೆ ಹೋದರೆ ಅಷ್ಟು ನಿಮಗೆ ಬೆಲೆ, ಗೌರವ, ಮರ್ಯಾದೆ ಸಿಗೋದಿಲ್ಲ. ಅನುಭವಿಸೋದಕ್ಕಿಂತ ಹೆಚ್ಚು ಹಿಂಸೆಯನ್ನು ಅನುಭವಿಸ್ಬೇಕಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ತೀರ್ಮಾನ ನಿಮ್ಮ ಮೇಲೆ ಡಿಪೆಂಡ್ ಆಗಿದೆ. ಅಂದರೆ ನೀವು ಈಗಿರುವ ಸಂಬಂಧವನ್ನು ಬಿಟ್ಟು ನಾನು ಮತ್ತೆ ಹಿಂದೆ ಹೋಗ್ತೀನಿ ಅಂದರೆ ನಿಮ್ಮನ್ನು ನೀವು ಕೊಂದ್ಕೊಂಡಂಗಾಗತ್ತೆ, ಅಂದರೆ ಆತ್ಮಹತ್ಯೆ ಮಾಡ್ಕೊಂಡಂಗಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಈಗೇನು ನೀವು ಒಂದು ಜೀವನವನ್ನು ಅರಸಿ ಬಂದುಬಿಟ್ಟಿದ್ದೀರಾ, ಅದನ್ನು ಹಿಂದೆ ಬಿಟ್ಟು ಖಂಡಿತವಾಗಿ ಇದರಲ್ಲೇ ಮುಂದುವರಿಬೇಕು. ಕಷ್ಟನೋ ಸುಖನೋ ಇದರಲ್ಲಾದರೂ ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ತಂದ್ಕೊಂಡು ಹೊಂದಾಣಿಕೆ ಮಾಡಿಕೊಂಡು ಮುಂದೆ ಹೋಗಬೇಕು. ಇದು ನಿಮ್ಮ ಕರ್ಮವಾಗಿತ್ತು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಎಲ್ಲರಿಗಿಂತ ಮೇಲೆ ಹೋಗಬೇಕು, ಉನ್ನತ ಸ್ಥಾನವನ್ನು ತಲುಪಬೇಕು, ಉನ್ನತ ಹುದ್ದೆಯನ್ನು ತಲುಪಬೇಕು, ಜೀವನದಲ್ಲಿ ಒಂದು ಸ್ಥಾನ ಮಾನ ಗೌರವವನ್ನು ಗಳಿಸ್ಕೊಳ್ಬೇಕು, ಸಂಪತ್ತನ್ನು ಅಭಿವೃದ್ಧಿಪಡಿಸ್ಕೊಳ್ಬೇಕು ಅಂತ ಹೇಳಿ ನೀವು ಪರಿಶ್ರಮ ಪಡ್ತಾ ಇದ್ದೀರಾ, ಖಂಡಿತವಾಗಿಯೂ ಅದರ ಅಗತ್ಯ ಇದೆ, ಇಲ್ಲ ಅಂತಲ್ಲ. ಆದರೆ ಅಂದರೆ ನಿಮ್ಮ ಪರಿಶ್ರಮದ ಜೊತೆ ನಿಮ್ಮ ಕರ್ಮಗಳ ಉದ್ದೇಶದಿಂದ ನಿಮಗೆ ಏನೊಂದು ಬ್ಲೆಸ್ಸಿಂಗ್ ಸಿಕ್ಕಿರುತ್ತಲ್ಲ, ಆಶೀರ್ವಾದ ಸಿಕ್ಕಿರುತ್ತಲ್ಲ, ಅದು ನಿಮ್ಮ ತಂದೆ ತಾಯಿ ಆಶೀರ್ವಾದ ಆಗಿರ್ಬೋದು, ಇಲ್ಲ ನಿಮ್ಮ ಒಳ್ಳೆಯ ಕೆಲಸಗಳಿಂದ ಯಾರಾದರೂ ನಿಮ್ಮನ್ನು ಹರಿಸಿದ್ದಾರೆ ಅಂದರೆ ಸೇವೆಗಳಿಂದ, ಒಬ್ರಿಗೆ ಯಾರಿಗೋ ದಾನ ಧರ್ಮ ಮಾಡಿದರೆ ಅಂದರೆ ಅವರು ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳಿ ಹರಿಸಿದ್ದಾರೆ. ಅಂದರೆ ಪ್ರಾಣಿ ಪಕ್ಷಿಗಳಿಗೆ ಏನೋ ಸಹಾಯ ಮಾಡಿದರೆ ಅವುಗಳು ಕೂಡ ತಮ್ಮ ಮೌನ ಭಾಷೆಯಲ್ಲಿ ನಿಮ್ಮನ್ನು ಹರಿಸಿದ್ದಾವೆ. ಸಕಾಲಕ್ಕೆ ನಮ್ಮ ಆಶೀರ್ವಾದ ನಿಮಗೆ ಫಲದ ರೂಪದಲ್ಲಿ ಸಿಗಲಿ ಅಂತೇಳಿ ಆ ಮೂಕ ಪ್ರಾಣಿಗಳು ನಿಮ್ಮನ್ನು ಹರಿಸಿವೆ. ಇಂಥ ಬ್ಲೆಸ್ಸಿಂಗ್, ಇಂಥ ಆಶೀರ್ವಾದ ಕೂಡ ನಿಮ್ಗೆ ಬೇಕು. ಆಗ ಮಾತ್ರ ನೀವು ಎಲ್ಲರಿಗಿಂತ ಉನ್ನತವಾದ ಸ್ಥಾನಮಾನ ಗೌರವವನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ. ಯಾಕಂದರೆ ಕೇವಲ ಪರಿಶ್ರಮ ಮಾತ್ರ ನಿಮ್ಮ ಜೀವನದಲ್ಲಿ ನಿಮಗೆ ನೆಮ್ಮದಿಯನ್ನು ತಂದುಕೊಡೋದಿಲ್ಲ, ಅದ್ರ ಜೊತೆಗೆ ನಿಮ್ಮ ಸೇವೆಗಳು, ಅದ್ರ ಜೊತೆಗೆ ನಿಮ್ಮ ಒಳ್ಳೆಯ ಉದ್ದೇಶದ ಸೇವೆಗಳು ಕೂಡ ಅದನ್ನು ಇನ್ನೂ ಒಂದು ವಿಭಿನ್ನವಾದ ವಿಶೇಷವಾದ ರೀತಿಯಲ್ಲಿ ಅದನ್ನು ನಿಮ್ಮ ಬಳಿಯೇ ಶಾಶ್ವತವಾಗಿ ಉಳಿಸಿಕೊಡುವ, ನೆಲೆಯಾಗಿಸುವ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡ್ತವೆ. ಹಾಗಾಗಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ನೀನು ಎಂದಿಗೂ ಮರಿಬೇಡ, ಅವು ನಿನ್ನ ಜೀವನದ ಅವಿಭಾಜ್ಯ ಅಂಗವಾಗಿರಬೇಕು. ಆಗ ಮಾತ್ರ ನಿನ್ನ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ಉತ್ತಮವಾದ ದಡ ಸೇರುತ್ತೆ. ನಾನು ಕೂಡ ನಿನ್ನ ಜೊತೆ ಸದಾ ಇರಲಿಕ್ಕೆ ಆ ಸಕಾರಾತ್ಮಕ ಎನರ್ಜಿಗಳಾಗಿರ್ಬೋದು, ಆ ಕರ್ಮದ ಉದ್ದೇಶಗಳಾಗಿರ್ಬೋದು ಸಹಾಯ ಮಾಡ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಕೆಲವರು ಇದೇ ಸಮಯದಲ್ಲಿ ವಾಸ್ತವವಾಗಿ ಯೋಚನೆ ಮಾಡ್ತಾ ಇದ್ದಾರೆ, ನಾನು ಕೂಡ ಜೀವನದಲ್ಲಿ ತುಂಬ ಒಳ್ಳೆಯದನ್ನು ಮಾಡಿದ್ದೀನಿ, ಕಷ್ಟ ದುಃಖ ಸಮಸ್ಯೆ ಅಂದವರಿಗೆ ಸಹಾಯ ಮಾಡಿದ್ದೀನಿ, ಆದರೆ ನನ್ನ ಜೀವನದಲ್ಲಿ ಯಾವುದೇ ರೀತಿ ಪರಿವರ್ತನೆ ಆಗಿಲ್ಲ, ಕೆಟ್ಟದೇ ಆಗ್ತಾ ಹೋಗ್ತಾ ಇದೆ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದ್ದಾವೆ, ಯಾವುದೇ ರೀತಿ ಪರಿವರ್ತನೆ ಸಿಗ್ತಾ ಇಲ್ಲ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ನೀವೆಷ್ಟೇ ನಕಾರಾತ್ಮಕವಾಗಿ ಯೋಚಿಸಲಿ, ಆದರೆ ನಿಮ್ಮ ಕರ್ಮ ಯಾವುದೇ ಕಾರಣಕ್ಕೂ ನಕಾರಾತ್ಮಕವಾದ ಫಲ ನಿಮಗೆ ಕೊಡೋದಿಲ್ಲ. ಈ ಸೇವೆಯ ಪುಣ್ಯ ಇದೆಯಲ್ಲ, ಅದು ನಿಮ್ಮ ಬೆನ್ನ ಹಿಂದೆಯೇ ಬರ್ತಾ ಇದೆ ಕರ್ಮದ ರೂಪದಲ್ಲಿ. ಅದು ಯಾವತ್ತಿಗೂ ಕೂಡ ನಿಮ್ಮನ್ನು ಕೈ ಬಿಡೋದಿಲ್ಲ. ಯಾವ ಸಮಯದಲ್ಲಿ ನಿಮ್ಮನ್ನು ಕೈ ಹಿಡಿಬೇಕು ಅಂತೇಳಿ ಅದು ನಿರ್ಧಾರ ಮಾಡುತ್ತೆ. ನಿಮ್ಮ ಮಕ್ಕಳು ದೂರ ಎಲ್ಲೋ ಇದ್ದಾರೆ, ಇಲ್ಲ ಯಾವುದೋ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಸಿಕ್ಕಾಕೊಂಡ್ರು, ಇಂಥ ಸಂದರ್ಭದಲ್ಲಿ ಯಾವುದೋ ಒಂದು ಕಣ್ಣಿಗೆ ಕಾಣದ, ಅಂದರೆ ನಿಮಗೆ ಗೊತ್ತಾಗದೇ ಇರೋ ರೀತಿಯಲ್ಲಿ ನಿಮ್ಮ ಮೇಲೆ ಯಾವುದೋ ಒಂದು ನಕಾರಾತ್ಮಕ ದೃಷ್ಟಿ ಇರ್ಬೋದು, ಯಾರದ್ದೋ ಒಂದು ವಂಚನೆ ಆಗಿರ್ಬೋದು, ನಿಮ್ಮನ್ನು ಗುರಿಯಾಗಿಸಿದೆ. ಅಂದರೆ ನಿಮ್ಮನ್ನು ಹಾಳು ಮಾಡಬೇಕು, ಇಲ್ಲ ಯಾವುದಾದ್ರೂ ರೀತಿ ಹಾನಿ ಮಾಡಬೇಕು ಅಂತ ಹೇಳಿ ಬಯಸ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನೀವೇನು ಪೂಜೆ, ವ್ರತ, ಕಷ್ಟದಲ್ಲಿ ಒಬ್ಬರಿಗೆ ಸಹಾಯ ಮಾಡಿದ್ದು ಅದೆಲ್ಲ ಒಂದು ಪುಣ್ಯದ ರೂಪದಲ್ಲಿ, ಬಲದ ರೂಪದಲ್ಲಿ, ಬೆಂಕಿಯ ಜ್ವಾಲೆಯ ರೂಪದಲ್ಲಿ ಅವರೆದುರಿಗೆ ನಿಲ್ಲುತ್ತೆ. ಅಂದರೆ ನಿಮ್ಮ ಮಕ್ಕಳನ್ನ ರಕ್ಷಣೆ ಮಾಡುತ್ತೆ. ಅಂದರೆ ಅನಿವಾರ್ಯವಾಗಿ ಕೆಲವೊಂದು ಸರಿ ಓದ್ಲಿಕ್ಕಾಗಿರ್ಬೋದು, ಕೆಲಸಕ್ಕಾಗಿರ್ಬೋದು, ಯಾವುದೋ ಒಂದು ವಿಚಾರಕ್ಕೆ ನಿಮ್ಮ ಮಕ್ಕಳು ನಿಮ್ಮಿಂದ ದೂರ ಇದ್ದಾರೆ, ಇಲ್ಲ ಮದುವೆಯಾಗಿ ಗಂಡನ ಮನೆಯಲ್ಲೇ ಇದ್ದಾರೆ. ಆದರೆ ನಿಮ್ಮ ಪ್ರತಿನಿತ್ಯದ ಪ್ರಾರ್ಥನೆ ಅವ್ರಿಗೆ ಒಳ್ಳೇದಾಗಬೇಕು ಅಂತ ಹೇಳಿ ಏನು ನೀವು ಮಾಡ್ತಾ ಇದ್ದೀರಲ್ಲ ಪೂಜೆ, ವ್ರತ, ಅವರಿಗೋಸ್ಕರ ಒಂದು ಬ್ಲೆಸ್ಸಿಂಗ್ ಕೇಳ್ಕೊಳ್ತಾ ಇದ್ದೀರಲ್ಲ ಭಗವಂತನಿಗೆ, ಅದು ನಿಮ್ಮ ಮಕ್ಕಳನ್ನು ಕಾಯುತ್ತೆ ಈ ರೀತಿಯಾಗಿ ಒಂದು ಸಕಾರಾತ್ಮಕ ಊರ್ಜೆಯ ರೂಪದಲ್ಲಿ. ಯಾಕಂದರೆ ಪ್ರತಿ ಕ್ಷಣವೂ ನೀವು ನಿಮ್ಮ ಮಕ್ಕಳ ಬಳಿ ಇರಲಿಕ್ಕಾಗೋದಿಲ್ಲ, ಅವ್ರ ಜೊತೆ ಹೋಗ್ಲಿಕ್ಕಾಗೋದಿಲ್ಲ, ಆದರೆ ನಿಮ್ಮ ಬ್ಲೆಸ್ಸಿಂಗ್ ಮಾತ್ರ ಅವರ ಜೊತೆ ಹೋಗೇ ಹೋಗ್ತವೆ ಅನ್ನೋದು ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ನಿಮ್ಮ ಪೂಜೆ ಯಾವುದೂ ಕೂಡ ವ್ಯರ್ಥ ಆಗಿಲ್ಲ, ನಿಮ್ಮ ಸೇವೆ ಕೂಡ ಯಾವುದೂ ಕೂಡ ವ್ಯರ್ಥ ಆಗಿಲ್ಲ. ಅದು ನಿಮ್ಮ ರಕ್ಷಣೆಯಾಗಿ, ಅದು ನಿಮ್ಮ ಮಕ್ಕಳಿಗೆ ರಕ್ಷಣೆ ಆಗಿರ್ಬೋದು, ನಿಮ್ಮ ಗಂಡನಿಗೆ, ನಿಮ್ಮ ಹೆಂಡತಿಗೆ, ನಿಮ್ಮ ಕುಟುಂಬಕ್ಕೆ ರಕ್ಷಣೆಯಾಗಿ ಕೆಲಸ ಮಾಡ್ತಾ ಇದೆ. ನಿಮ್ಮ ಮಕ್ಕಳನ್ನ ಅದು ರಕ್ಷಣೆ ಮಾಡ್ತಾನೆ ಇರುತ್ತೆ, ಪ್ರೊಟೆಕ್ಟ್ ಮಾಡ್ತಾನೆ ಇರುತ್ತೆ, ಯಾವುದೂ ಕೂಡ ಇಲ್ಲಿ ವ್ಯರ್ಥ ಆಗೋದಿಲ್ಲ. ನೀವು ವ್ಯರ್ಥ ಆಯಿತು ಅಂತೇಳಿ ಈ ಸಮಯದಲ್ಲಿ ಅಂದ್ಕೊಳ್ತಾ ಇದ್ದೀರಿ. ಯಾಕಂದರೆ ಈ ಕ್ಷಣ ನಿಮ್ಮ ಇಚ್ಛೆ ಈಡೇರಲಿಲ್ಲ ಅಂತೇಳಿ ನಿಮ್ಗೆ ಅನಿಸುತ್ತೆ. ಆದರೆ ಭಗವಂತನಿಗೆ ನೀವು ಸಮರ್ಪಣೆ ಮಾಡಿದ ಯಾವುದೇ ರೀತಿ ಸೇವೆಯನ್ನು ಕೂಡ ಸಮರ್ಪಣೆ ಮಾಡಿದ್ದೀರಾ ಅಂದರೆ ಖಂಡಿತವಾಗಿ ಅದರ ಫಲವನ್ನು ಅವರು ಆ ಕ್ಷಣವೇ ಕೊಟ್ಟಿರ್ತಾರೆ. ಆದರೆ ಅದು ಯಾವ ಸಮಯಕ್ಕೆ ನಿಮಗೆ ಸಿಗಬೇಕು ಅಂತೇಳಿ ಅವರು ನಿರ್ಧಾರ ಮಾಡಿರ್ತಾರೆ. ಯಾಕಂದರೆ ಈ ಸಮಯದಲ್ಲಿ ನಿಮ್ಗೆ ಅದು ಅವಶ್ಯಕ ಇರೋದಿಲ್ಲ. ಈ ಸಮಯದಲ್ಲಿ ಬಂದಿರುವ ಕಷ್ಟಗಳನ್ನು ನೀವು ಹೇಗಾದರೂ ಸರಿದೂಗಿಸ್ಕೊಂಡು ಹೋಗ್ತೀರಾ. ಆದರೆ ಇದಕ್ಕಿಂತ ಹೆಚ್ಚಿನ ಒಂದು ದುಃಖ, ಕಷ್ಟ, ಒಂದು ಸಮಸ್ಯೆ, ಮೋಸ, ಒಂದು ಯಾವುದೋ ಒಂದು ಕರ್ಮಕ್ಕನುಸಾರವಾಗಿ ನಿಮ್ಮ ಮಕ್ಕಳನ್ನಾಗಿರ್ಬೋದು, ನಿಮ್ಮನ್ನಾಗಿರ್ಬೋದು, ನಿಮ್ಮ ಕುಟುಂಬವನ್ನಾಗಿರ್ಬೋದು ಆವರಿಸುವಂಥ ಸಂದರ್ಭದಲ್ಲಿ ಅದು ಅಂಥ ಸಮಯದಲ್ಲಿ ನಿಮ್ಮ ಉಪಯೋಗಕ್ಕೆ ಬರುತ್ತೆ. ಒಂದು ಕಾಯಿಲೆಯೇ ಬಂತು, ಆ ಸಮಯದಲ್ಲಿ ನಿಮಗೆ ತುಂಬಾ ಹಣ ಬೇಕಾಗಿತ್ತು. ಆದರೆ ಆ ಸಮಯದಲ್ಲಿ ಈ ಪುಣ್ಯ ಅಲ್ಲಿ ಬಂದು ಬಲವಾಗಿ ನಿಲ್ಲುತ್ತೆ. ಸಹಾಯದ ರೂಪದಲ್ಲಾಗಿರ್ಬೋದು. ಆದರೆ ದೊಡ್ಡ ಮೊತ್ತದ ಚಿಕಿತ್ಸೆ ಆಗಬೇಕಾಗಿತ್ತು, ಅಲ್ಲಿ ಅಷ್ಟು ದುಡ್ಡು ಖರ್ಚಾಗೋದಿಲ್ಲ, ಸ್ವಲ್ಪದಲ್ಲಿ ಖರ್ಚು ಕಡಿಮೆ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಅಂದರೆ ನೀವು ಏನೇ ಮಾಡಿದ್ದೀರಾ ಅಂದರೆ ಅದು ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಕೆಟ್ಟದನ್ನು ಮಾಡಿದ್ದೀರಾ ಅಂದರೆ, ಮಾಡ್ತಾ ಇದ್ದೀರಾ, ಯೋಚಿಸ್ತಾ ಇದ್ದೀರಾ ಅಂದರೆ ಅದು ಕೂಡ ವ್ಯರ್ಥ ಆಗೋದಿಲ್ಲ. ಆ ಕರ್ಮವೂ ಕೂಡ ನಿಮ್ಮ ಬೆನ್ನ ಹಿಂದೆಯೇ ಸಾಗತ್ತೆ. ಯಾವುದನ್ನು ನೀವು ಕೊಡ್ತೀರೋ ಅದು ಖಂಡಿತವಾಗಿಯೂ ನಿಮ್ಮ ಬೆನ್ನ ಹಿಂದೆ ಇರುತ್ತೆ. ನಾವು ದಿನನಿತ್ಯ ಭಾರವನ್ನು ಹೊತ್ತು ಸಾಕ್ತಾ ಇದ್ದೇವೆ. ನಮ್ಗೆ ಅದರ ಅನುಭವ ಹೇಗಾಗತ್ತೆ ಗೊತ್ತಾ? ಒತ್ತಡ, ಖಿನ್ನತೆ, ಮಾನಸಿಕ ನೆಮ್ಮದಿ ಇಲ್ಲದೆ ಇರೋದು, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಕಷ್ಟಗಳ ರೂಪದಲ್ಲಾಗಿರ್ಬೋದು, ಇಲ್ಲ ಸುಖದ ರೂಪದಲ್ಲಾಗಿರ್ಬೋದು, ಸಂತೋಷದ ರೂಪದಲ್ಲಾಗಿರ್ಬೋದು, ಸಿಹಿಯಾದ ವಿಚಾರಗಳು ನಮ್ಮ ಜೀವನದಲ್ಲಿ ತುಂಬಿಸಿಕೊಳ್ಳುವ ರೂಪದಲ್ಲಾಗಿರ್ಬೋದು, ನಾವು ನಮ್ಮ ಬೆನ್ನ ಹಿಂದೆ ಒಂದು ಭಾರವನ್ನು ಹೊತ್ತು ಸಾಕ್ತಾ ಇದ್ದೀವಿ. ಅದು ಒಳ್ಳೆಯ ಕರ್ಮದ ಭಾರ ಆಗಿರ್ಬೋದು, ಇಲ್ಲ ಕೆಟ್ಟ ಕರ್ಮದ ಭಾರ ಆಗಿರ್ಬೋದು. ನಮ್ಮ ಬೆನ್ನ ಹಿಂದೆ ನಾವು ದಿನನಿತ್ಯ ಏನು ಹೊತ್ಕೊಂಡು ಹೋಗ್ತಾ ಇದೀವಿ ಗೊತ್ತಾ? ನಮ್ಮ ಕರ್ಮದ ಫಲವನ್ನೇ ಹೊತ್ಕೊಂಡು ಹೋಗ್ತಿದ್ವಿ. ನಮ್ಮ ಬೆನ್ನ ಹಿಂದೆ ಒಂದು ದೊಡ್ಡ ಮೂಟೆ ಇದೆ, ಅದರ ಭಾರನೇ ನಮಗೆ ಒತ್ತಡ, ಖಿನ್ನತೆ, ಮಾನಸಿಕ ಒತ್ತಡದ ರೂಪದಲ್ಲಿ ನಮ್ಗೆ ಕೆಲವೊಂದು ಸರಿ ಕಾಡುತ್ತೆ. ಅಂದರೆ ನಾವು ಈ ಸಮಯದಲ್ಲಿ ಒಳ್ಳೆಯದನ್ನು ಯೋಚಿಸ್ತೀವಿ, ಆಲೋಚಿಸ್ತೀವಿ, ಒಂದು ಯಾರಿಗೋ ಒಂದು ಸೇವೆಯನ್ನು ಮಾಡ್ತೀವಿ, ಕೈ ಎತ್ತಿ ಒಂದು ತುತ್ತು ಅನ್ನವನ್ನೇ ಕೊಡ್ತೀವಿ ಅಂದರೆ ಅದಕ್ಕೆ ನಮಗೆ ಪ್ರೌಡ್ ಫೀಲ್ ಮಾಡುತ್ತೆ. ನಮ್ಮ ದೇಹ ಆಗಿರ್ಬೋದು, ನಮ್ಮ ಮನಸ್ಥಿತಿ ಆಗಿರ್ಬೋದು, ಒಂದು ಬಲ ನೀಡುತ್ತಲ್ವ. ಎಷ್ಟು ಒಳ್ಳೆ ಕೆಲಸ ಮಾಡಿದೆ ಇವತ್ತು, ನನ್ನಿಂದ ಎಷ್ಟೊಂದು ಒಳ್ಳೆ ಸೇವೆ ಆಯಿತು ಅಂತ ಹೇಳಿ ನೀವು ಖುಷಿ ಪಡ್ತೀರಾ ಅಲ್ವಾ? ಆ ಸುಖ ಸಂತೋಷ ಒಂದೊಂದ್ಸರಿ ಲಕ್ಷ ರೂಪಾಯಿ ದುಡಿದ್ರು ನಮಗೆ ಸಿಗೋದಿಲ್ಲ ಅಲ್ವಾ? 1 ರೂಪಾಯಿ ದಾನ ಕೊಟ್ಟಿರೋ ಸುಖ ಯಾರಿಗಾದರೂ ಸೇವೆ ಮಾಡಿದಾಗಲಾಗಿರ್ಬೋದು, ತಂದೆ ತಾಯಿಯ ಕಾಲು ಒತ್ತದಾಗಿರ್ಬೋದು, ಯಾರಿಗೋ ನಿಸ್ಸಹಾಯಕರಿಗೆ ಒಂದು ದಿನ ಊಟ ಕೊಡಿಸಿದ್ದಾಗಿರ್ಬೋದು, ಆ ಸಂತೋಷ, ಆ ಹೆಮ್ಮೆ, ಆ ಪ್ರೌಡ್ ಫೀಲ್ ಇರುತ್ತಲ್ಲ, ನಮ್ಮ ದೇಹದಲ್ಲಿ ಮೂಡುವ ಒಂದು ಉತ್ಸಾಹ, ಚಲನವಲನ ಎಲ್ಲವನ್ನ ಗಮನಿಸಿ ನೋಡಿ. ಅದು ಕೊಡುವಷ್ಟು 1 ಲಕ್ಷ ರೂಪಾಯಿ ದುಡ್ಡು ನಿಮ್ಮ ಹತ್ರ ಇದೆ ಅಂದರೆ ಅದು ಕೊಡೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಪರಿವರ್ತನೆ ಜಗದ ನಿಮ್ಮ ಅಂದರೆ ಗುರು ನಿಮ್ಮ ಬಳಿ ಬಂದಿದ್ದಾರೆ ಅಂದರೆ ಮೊದಲು ಅವರು ನಿಮಗೆಲ್ಲ ರೀತಿ ಸುಖವನ್ನು ಕೊಟ್ಬಿಡೋದಿಲ್ಲ. ಆ ಸುಖವನ್ನು ನೀವು ಇಟ್ಕೊಳ್ಬೇಕು ಶಾಶ್ವತವಾಗಿ ನಿಮ್ಮ ಬಳಿ ಅಂದರೆ ಮೊದಲು ನಿಮ್ಮನ್ನು ಸಮರ್ಥರನ್ನಾಗಿಸ್ತಾರೆ. ಪೂರಕವಾಗಿ ನಿಮಗೆ ಕೆಲವು ಪರೀಕ್ಷೆಗಳನ್ನು ಕೊಟ್ಟೇ ಕೊಡ್ತಾರೆ. ಆ ಪರೀಕ್ಷೆಗಳು ಕೆಲವೊಂದು ಸಾರಿ ಕಷ್ಟದ ರೂಪದಲ್ಲಿ ಬರ್ತವೆ, ಕೆಲವೊಂದು ಸಾರಿ ಸಮಸ್ಯೆಗಳನ್ನು ಎದುರಿಸುವ ರೂಪದಲ್ಲಿ ಬರ್ತವೆ. ಹಾಗಾಗಿ ಭಗವಂತ ಎಲ್ಲವೂ ಕೊಡುವವನು ನೀನೇ ಆಗಿದೆಯಾ, ನನ್ನ ಕರ್ಮಗಳಿಗೆ ಅನುಸಾರವಾಗಿ ಎಲ್ಲ ಫಲವನ್ನು ಕೊಡುವವನು ನೀನೇ ಆಗಿದೆಯಾ ಅಂದಮೇಲೆ ಅದರ ಪರಿಹಾರವೂ ನೀನೇ ಆಗಿದೆಯಾ. ಹಾಗಾಗಿ ನಾನು ನಿನ್ನ ಶರಣದಲ್ಲಿ ಅವೆಲ್ಲವನ್ನ ಸಮರ್ಪಣೆ ಮಾಡಿ ನೀನಿಟ್ಟ ಜೀವನ ನನ್ನದಾಗಲಿ ಅನ್ನೋ ರೀತಿಲಿ ಪರಿವರ್ತನೆ ತಂದು ಕೊಟ್ಟೇ ಕೊಡ್ತೀಯ. ನಿನ್ನ ರಕ್ಷಣೆಯಲ್ಲಿ ನಾನಿದ್ದೀನಿ, ನನ್ನ ಸಂಪೂರ್ಣ ಭಾರವನ್ನು ನಿನ್ನ ಪಾದಗಳಲ್ಲಿಟ್ಟು ಶರಣಾಗ್ತೀನಿ, ನಾನು ಪ್ರಾಮಾಣಿಕವಾಗಿ ನನ್ನ ಪ್ರಯತ್ನ ಪಡ್ತೀನಿ, ನನ್ನಿಂದ ಎಷ್ಟಾಗುತ್ತೋ ಅಷ್ಟು ನಾನು ಹೋರಾಟವನ್ನು ಮಾಡ್ತೀನಿ, ನನ್ನ ನ್ಯಾಯದ ಕಡೆ ಸಾಕ್ತೀನಿ, ನನ್ನ ಒಳ್ಳೆಯ ಉದ್ದೇಶಗಳ ಕಡೆ ನಾನು ಸಾಕ್ತೀನಿ, ನೀನು ನನ್ನ ಜೊತೆಗಿರು, ನನಗೆ ಸಹಾಯ ಮಾಡು ಅಂದರೆ ಖಂಡಿತವಾಗಿಯೂ ಅದರ ಮರುಕ್ಷಣ ನಿಮಗೆ ಸಹಾಯ ಸಿಗುತ್ತೆ.
ಯಾಕಂದರೆ ಇಲ್ಲಿ ನೀವು ಏನು ಸಕಾರಾತ್ಮಕವಾಗಿ ಯೋಚಿಸ್ತೀರಾ ಯೋಜಿಸ್ತೀರಾ ಅದುವೇ ಈ ಬ್ರಹ್ಮಾಂಡ ನಿಮಗೆ ಒಂದು ವರದ ರೂಪದಲ್ಲಿ ಕೊಡುತ್ತೆ. ಯಾಕಂದರೆ ಅದು ನೀವು ಏನನ್ನು ಬಯಸ್ತಾ ಇರ್ತೀರಲ್ಲ ಅದನ್ನೇ ಕೊಡುತ್ತೆ. ಯಾಕಂದರೆ ಅದರ ಉದ್ದೇಶವೇ ಅದು. ಈ ಸೃಷ್ಟಿ ಏನು ಬಯಸುತ್ತೋ ಅದನ್ನು ನಾನು ಕೊಡ್ತೀನಿ ಅಂತ ಹೇಳಿ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಯಾವಾಗಲೂ ಸಕಾರಾತ್ಮಕವಾದ ವಿಚಾರಗಳಿರಬೇಕು. ಅಂದರೆ ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ನಾನು ಪಡ್ಕೊಳ್ಬೇಕು ಅನ್ನೋ ಹಂಬಲ ಇರಬೇಕು. ಖಂಡಿತವಾಗಿಯೂ ಅದಕ್ಕೆ ಪೂರಕವಾಗಿ ಅದು ನಿಮ್ಮ ಪರವಾಗಿ ಕೆಲಸ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ದಾರಿಯನ್ನು ತೋರಿಸ್ತಾ ಇದ್ದಾರೆ. ಬೆಳಕು ಅಂದರೆ ಇದೆ. ಕತ್ತಲೆಯಿಂದ ನಿಮ್ಮ ಜೀವನವನ್ನು ಬೆಳಕಿನತ್ತ ಒಯ್ತಾ ಇದ್ದಾರೆ ಅಂದರೆ ಮೊದಲನೇದಾಗಿ ನೀವು ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು, ಹಾಗೆ ಸಕಾರಾತ್ಮಕ ಆಲೋಚನೆಗಳನ್ನು ಮೂಡಿಸ್ಕೊಳ್ಬೇಕು, ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಬೇಕು. ಈ ಪರಿವರ್ತನೆ ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದಕ್ಕಿಂತ ಹೆಚ್ಚೇ ತಂದುಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರಗಳು ಬರ್ತಾ ಇದ್ದಾವೆ. ಹಾಗಾಗಿ ಕೆಲವರ ವಿಚಾರದಲ್ಲಿ ಈ ಸಮಯದಲ್ಲಿ ನೀವು ಯಾವ ಯೋಚನೆಯಲ್ಲಿದ್ದೀರಾ ಅಂದರೆ, ನೀವು ಮೊದಲಿಗೆ ಒಬ್ಬರ ಜೊತೆ ಸ್ನೇಹದಲ್ಲಿದ್ದೀರಿ, ಅದು ಈಗ ಪ್ರೀತಿಯಾಗಿ ಬದಲಾಗಿತ್ತು. ಅದರಲ್ಲಿ ನೀವೊಂದು ದೈಹಿಕವಾಗಿ ಆಗಿರ್ಬೋದು, ಮಾನಸಿಕವಾಗಿ ಆಗಿರ್ಬೋದು, ಅವರ ಜೊತೆ ಒಂದು ಸಂಪರ್ಕವನ್ನು ಬೆಳೆಸ್ಕೊಂಡಿದ್ರಿ. ಆದರೆ ಅದರಲ್ಲಿ ಈಗ ವಿರಸ ಮೂಡಿದೆ. ಅಂದರೆ ಅವರು ನಿಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ. ಇದರಿಂದ ನಿಮ್ಮ ಮನಸ್ಸಿಗೆ ಈ ಸಮಯದಲ್ಲಿ ಬಹಳ ಅಂದರೆ ಬಹಳ ದುಃಖ ಆಗಿದೆ. ಅದಕ್ಕೋಸ್ಕರ ನೀವು ಬಾಬಾನಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಸಂಕಲ್ಪ ಮಾಡಿ ಒಂದು ಪೂಜೆ, ವ್ರತ ಎಲ್ಲವನ್ನ ಮಾಡ್ತಾ ಇದ್ದೀರಾ. ಖಂಡಿತವಾಗಿ ನೀವೇನು ಇವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಲ್ಲ, ಅವರಿಗೋಸ್ಕರ ಅವ್ರು ನನಗೆ ಸಿಗಬೇಕು, ಅವ್ರು ಪರಿವರ್ತನೆ ಆಗಬೇಕು, ನನ್ನ ಬಳಿ ಬರಬೇಕು, ಹಾಗೆ ಮಾಡಪ್ಪ ಭಗವಂತ, ನನಗೆ ಸಹಾಯ ಮಾಡು ಅಂತೇಳಿ ನೀವೊಂದು ದೀನ ಸ್ವರದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ, ನಿಮ್ಮ ಸೇವೆಗೆ ಪ್ರತಿಫಲ ನಾನು ತಂದು ಕೊಡ್ತೀನಿ. ಅಂದರೆ ಅವರಲ್ಲಿ ನಿಮ್ಗೆ ಯಾರು ಮೋಸ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೋ, ಇಲ್ಲ ಅವ್ರು ಯಾವ ಉದ್ದೇಶದಲ್ಲಿ ಸಿಕ್ಕಾಕೊಂಡಿದ್ದಾರೋ, ಇಲ್ಲ ಅಂದರೆ ಆ ವಿಚಾರದಲ್ಲಿ ಅಂದರೆ ಅವರ ಜೀವನದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಮಧ್ಯೆ ಪ್ರವೇಶ ಮಾಡಿ ಅವರು ನಿಮ್ಮ ಜೀವನದಲ್ಲಿ ಒಂದು ವಿರಸವನ್ನು ತಂದಿಟ್ಟಿದ್ದಾರೋ, ಒಟ್ಟಾರೆಯಾಗಿ ಅದೆಲ್ಲದಕ್ಕೂ ಒಂದು ಪರಿವರ್ತನೆ ಸಿಗತ್ತೆ. ಸ್ವಲ್ಪ ಸಮಯ ತಗೊಳುತ್ತೆ. ಖಂಡಿತ ನಿಮ್ಮ ಪ್ರಯತ್ನ ಹೀಗೆ ಪ್ರಾಮಾಣಿಕವಾಗಿ ಮುಂದುವರಿಲಿ. ಒಂದು ಒಳ್ಳೆಯ ಸಕಾರಾತ್ಮಕ ಯೋಚನೆಗಳಿಂದ ಒಂದು ಏನು ಸೇವೆ ಮಾಡ್ತಿದ್ದಾರೋ ಅದನ್ನು ಮಾಡಿ, ಹಾಗೆ ಪ್ರಾಮಾಣಿಕವಾಗಿ ನಿಮ್ಮ ಕೆಲಸವನ್ನು ಮಾಡಿ. ತುಂಬ ಆದಷ್ಟು ಇದ್ರ ಬಗ್ಗೆ ಸಕಾರಾತ್ಮಕವಾಗಿ ನಿಮ್ಮ ವಿಚಾರಗಳಿರಲಿ, ಯಾವುದೇ ಕಾರಣಕ್ಕೂ ನಕಾರಾತ್ಮಕವಾಗಿ ವಿಚಾರ ಮಾಡಬೇಡಿ. ಹಾಗೆ ನೀವು ಜೀವನದಲ್ಲಿ ನಿಮ್ಮ ಕೆಲಸ ಏನಿದೆಯಲ್ಲ ಅದ್ರ ಕಡೆನೂ ಗಮನ ಕೊಡಿ. ಆ ಕೆಲಸವನ್ನು ಪ್ರೀತಿಸಿ ಗೌರವಿಸಿ, ನಿಮ್ಮನ್ನು ಪ್ರೀತಿಸಿ ಗೌರವಿಸಿ ನೀವು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಹೋಗ್ರಿ. ಖಂಡಿತವಾಗಿಯೂ ಪರಿವರ್ತನೆ ನಾನು ತಂದುಕೊಡ್ತೀನಿ. ಯಾವ ಸೇವೆ ಕೂಡ ವ್ಯರ್ಥ ಆಗೋದಿಲ್ಲ. ನಿಮ್ಮ ಅರ್ಜಿಯನ್ನು ನಾನು ಸ್ವೀಕಾರ ಮಾಡಿದ್ದೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರಗಳು ಬರ್ತಾ ಇದ್ದಾವೆ. ಹಾಗಾಗಿ ನೀವು ಕೆಲವೊಂದು ವಿಚಾರದಲ್ಲಿ ಮುಂದುವರಿಯೋದಕ್ಕಿಂತ ಮೊದಲೇ ಯೋಚನೆ ಮಾಡಬೇಕು. ಪ್ರೀತಿ ಎಷ್ಟರ ಮಟ್ಟಿಗೆ ಇರಬೇಕು ಅಷ್ಟರ ಮಟ್ಟಿಗಿದ್ರೆ ಚಂದ. ಅಂದರೆ ಅಮೃತ ಅತಿಯಾದರೆ ವಿಷ ಆಗುತ್ತೆ ಅಂತಾರಲ್ಲ, ಆ ರೀತಿ ಪ್ರೀತಿ ಪ್ರೀತಿಯಾಗಿದ್ರೇ ಚಂದ. ಅದು ದೇಹ ಸಂಪರ್ಕಕ್ಕೆ ಜಾರಿದಾಗ ಏನಾಗುತ್ತೆ ಅಂದರೆ ಕೆಲವೊಂದು ಸಾರಿ ತಮ್ಮ ಎಲ್ಲ ಆಸೆ ಇಚ್ಛೆಗಳು ಈಡೇರಿದ ಮೇಲೆ ಅದ್ರ ಬಗ್ಗೆ ಅಷ್ಟು ಒಲವಿರೋದಿಲ್ಲ ಅಲ್ಲ, ಆ ರೀತಿ ಆಗ್ಬಿಡುತ್ತೆ. ಅಂದರೆ ನಕಾರಾತ್ಮಕ ಭಾವ ಬೀರ್ಬಿಡುತ್ತೆ. ಎಲ್ಲರಲ್ಲೂ ಈ ರೀತಿ ಆಗೋದಿಲ್ಲ, ಆದರೆ ಕೆಲವರಲ್ಲಿ ಈ ರೀತಿ ಪ್ರಭಾವ ಉಂಟಾಗತ್ತೆ. ಹಾಗಾಗಿ ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು. ಅಂದರೆ ಗಂಡಾಗಲಿ ಹೆಣ್ಣಾಗಲಿ ಪ್ರೀತಿಯನ್ನು ಪ್ರೀತಿ ಥರನೇ ಗೌರವಿಸಬೇಕು, ಪೂಜಿಸಬೇಕು. ಅದು ಯಾವುದೇ ಕಾರಣಕ್ಕೂ ದೈಹಿಕ ಸಂಪರ್ಕವಾಗಿ ಬದಲಾಗಬಾರ್ದು. ಆಗ ಅದು ಬರೀ ಕೇವಲ ಆಕರ್ಷಣೆ ಆಗಿಬಿಡುತ್ತೆ, ದೇಹದ ಆಕರ್ಷಣೆ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ ಹೊರತು ಶುದ್ಧವಾದ ಪ್ರೇಮ ಅಂತೇಳಿ ಅನ್ಸ್ಕೊಳ್ಳೋದಿಲ್ಲ. ಪ್ರೀತಿಯ ವಿಚಾರದಲ್ಲಿ ಬಿದ್ದಿದ್ದೀರೋ ಖಂಡಿತವಾಗೂ ದೈಹಿಕವಾಗಿ ಯಾವುದೇ ರೀತಿ ಸಂಪರ್ಕವನ್ನು ಹೊಂದಬೇಡಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಅದು ಒಂದು ಶುದ್ಧವಾದ ಒಂದು ಆತ್ಮಗಳ ಸಮ್ಮಿಲನ ಥರ ಆಗಿರಬೇಕೇ ಹೊರತು ದೈಹಿಕ ಸಂಬಂಧಕ್ಕೆ ಅದು ಹಾತೊರಿಬಾರ್ದು ಅನ್ನೋ ರೀತಿಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಕೆಲವು ಎಚ್ಚರಿಕೆಗಳನ್ನು ನೀವು ಗಮನಿಸಲೇಬೇಕು. ಆಗ ನಿಮ್ಮ ಜೀವನ ಒಂದು ಸುಭಿಕ್ಷವಾಗಿರುತ್ತೆ, ಸುರಕ್ಷಿತವಾಗಿರುತ್ತೆ. ಹಾಗೆ ನೀವು ಮುಂದೆ ಕೆಲವು ತೀರ್ಮಾನಗಳನ್ನು ತಗೊಳ್ಳಿಕ್ಕೂ ಬದಲಾಯಿಸ್ಕೊಳ್ಳಿಕ್ಕೂ ಕೂಡ ನೀವು ಸಮರ್ಥರಾಗಿರ್ತೀರ, ಸದೃಢರಾಗಿರ್ತೀರ. ಯಾವುದೇ ಕಾರಣಕ್ಕೂ ಖಿನ್ನತೆಗೆ, ಒತ್ತಡಕ್ಕೆ ಜಾರಕ್ಕೆ ಆಗೋದಿಲ್ಲ ಆ ಸಮಯದಲ್ಲಿ. ಯಾಕಂದರೆ ನೀವು ಎಚ್ಚರಿಕೆಯಿಂದ ಇದ್ದೀರಾ, ಹಾಗೆ ಕೆಲವು ವಿಚಾರಗಳಲ್ಲಿ ಬಹಳ ದೃಢವಾದ ನಿಲುವು ಹೊಂದಿದ್ದೀರ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನು ಸಿಗಬೇಕು ಅಂತೇಳಿ ನಿಮಗೋಸ್ಕರ ಡಿಸರ್ವ್ ಆಗಿದೆಯಲ್ಲ ಅದು ಸಿಕ್ಕೇ ಸಿಗುತ್ತೆ. ಹಾಗಾಗಿ ನಿಮ್ಮ ಮನಸ್ಸಿನ ಚಂಚಲತೆಯನ್ನು ನಿಮ್ಮ ಹಿಡಿತದಲ್ಲೇ ನೀವು ಇಟ್ಕೊಳ್ಬೇಕು. ನಿಮ್ಮ ಮನಸ್ಸನ್ನು ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಬೇಕೇ ಹೊರತು ಅದನ್ನು ಯಾವುದೇ ಕಾರಣಕ್ಕೂ ಚಂಚಲತೆಗೆ ಜಾರಿ ಕ್ಷಣಿಕ ಸುಖಕ್ಕೋಸ್ಕರ ದೀರ್ಘವಾದ ಸುಖ ನೆಮ್ಮದಿಯನ್ನು ಕಳ್ಕೊಳ್ಬಾರ್ದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಯಾರೋ ನಿಮ್ಮ ಸಂಬಂಧದಲ್ಲಿ ಮೂರನೇ ವ್ಯಕ್ತಿ ಪ್ರವೇಶ ಆಗಿ ನಿಮ್ಮ ಗಂಡ ಹೆಂಡತಿಯ ಮಧ್ಯೆ ಬಿರುಕು ಮೂಡಿದೆ, ಅವರಿಗೋಸ್ಕರ ನೀವು ಪ್ರಾರ್ಥನೆಯನ್ನು ಮಾಡ್ತಿದ್ರೆ ನನ್ನ ಗಂಡ ನನ್ನ ಬಳಿ ಮರಳಿ ಬರಬೇಕು, ಎಲ್ಲ ರೀತಿಯಲ್ಲೂ ನಾವು ಸುಖಕರವಾದ ನೆಮ್ಮದಿಯ ಜೀವನವನ್ನು ಕಳಿಬೇಕು ಅನ್ನೋ ರೀತಿಲಿ ನೀವು ಆಸೆ ಪಡ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವು ಬಹಳ ಪ್ರಾಮಾಣಿಕವಾಗಿ ಶ್ರಮಿಸ್ತಾ ಇದ್ದೀರಾ. ಎಷ್ಟೇ ಕೋಪ, ಎಷ್ಟೇ ದುಃಖ ನಿಮ್ಗೆ ಉಂಟಾದರೂ ಅದನ್ನು ಹೊರಗೆ ಹಾಕ್ತೀರಾ ಕೆಲವೊಂದು ಸಾರಿ. ಆದರೆ ಮತ್ತೆ ಒಂದು ತಾಳ್ಮೆಯಿಂದ, ಸಂಯಮದಿಂದ ಏನಾದರೂ ಆಗಲಿ ಸರಿಪಡಿಸ್ಕೊಳ್ಳೋಣ ಅನ್ನೋ ರೀತಿಲಿ ಒಂದು ಸಾಧನೆಯತ್ತ ಹೊರಟಿದ್ದೀರಾ. ಖಂಡಿತವಾಗಿಯೂ ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ಜಯ ಸಿಗುತ್ತೆ. ಖಂಡಿತವಾಗಿಯೂ ಅವರು ಮರಳಿ ಬಂದೇ ಬರ್ತಾರೆ. ನಿಮ್ಮ ಬೆಲೆ ಅವರಿಗೆ ತಿಳಿದೇ ತಿಳಿಯುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಖಂಡಿತ ನಿಮ್ಮ ಪ್ರಯತ್ನ ಏನಿದ್ದೀರಾ ಅದನ್ನು ಮುಂದುವರ್ಸ್ಕೊಂಡೋಗಿ ಬಾಬಾ ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಾರೆ. ಇಲ್ಲಿ ಜನರು ಕೊಡಲಿಕ್ಕಾಗದೇ ಇರೋ ಸಮಸ್ಯೆಗೆ ಪರಿಹಾರ ಭಗವಂತನೇ ಕೊಡೋದು. ಯಾಕಂದರೆ ಅವರೇ ನಮ್ಮನ್ನು ಸೃಷ್ಟಿ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಜನರಿಂದ ನಮ್ಮ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಖಂಡಿತವಾಗಿಯೂ ಸಿಗೋದಿಲ್ಲ. ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಭಗವಂತನಿಂದಲೇ ಸಿಗೋದು. ಯಾಕಂದರೆ ಆ ಸಮಸ್ಯೆಗಳ ಮೂಲ ಅವರೊಬ್ಬರೇ ತಿಳ್ಕೊಂಡಿರ್ತಾರೆ. ಹಾಗಾಗಿ ಅವರ ಶರಣದಲ್ಲಿ ನೀವು ಹೋದರೆ ಖಂಡಿತವಾಗಿಯೂ ಆ ಸಮಸ್ಯೆಗಳ ಮೂಲವನ್ನು ಅವರು ಹುಡುಕಿ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ತುಂಬಿಸ್ತಾ ಹೋಗ್ತಾರೆ, ಬದಲಾವಣೆಗಳನ್ನು ತುಂಬಿಸ್ತಾ ಹೋಗ್ತಾರೆ. ಹಾಗಾಗಿ ನೀವು ಗುರುವಿನ ಮೊರೆ ಹೋಗಲಿಕ್ಕೆ ಸಾಧ್ಯವಾಗಿರೋದು ಗುರುವು ನಿಮ್ಮನ್ನು ಅವರತ್ತ ಆಕರ್ಷಣೆ ಮಾಡ್ಕೊಂಡಿರೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಭಗವಂತನ ದೃಷ್ಟಿ ನಿಮ್ಮ ಮೇಲೆ ಬೀಳುವಂತೆ ನೀವು ಕೆಲವು ಕರ್ಮಗಳನ್ನು ರೂಢಿಸಿಕೊಂಡಾಗ ಅದು ಈ ರೀತಿಯ ಪರಿವರ್ತನೆಯನ್ನು ತರುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈಗ ನೀವೊಂದು ಹಳೆಯ ಬಟ್ಟೆ ಎಸೆದು ಹೊಸ ಬಟ್ಟೆಯನ್ನು ಅರಿಸುವಂತೆ ನೀವು ಕೂಡ ಹಳೆಯ ನೆನಪಾಗಿರ್ಬೋದು, ಕೆಟ್ಟದಾಗಿರ್ಬೋದು, ನಿಮ್ಮಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು, ಯಾರೋ ಕೊಟ್ಟ ನೋವು ಆಗಿರ್ಬೋದು, ಹಿಂಸೆ ಆಗಿರ್ಬೋದು, ಅವಮಾನ ಆಗಿರ್ಬೋದು, ಎಲ್ಲವನ್ನು ನೀವು ಹೊರಗೆ ಹಾಕಿಬಿಡಿ. ನಿಮ್ಮ ಜೀವನದ ಹೊಸ ಅಧ್ಯಾಯವನ್ನು ಶುರು ಮಾಡಿ ನೀವು ಮುಂದೆ ಯಾವ ಸಾಧನೆಯತ್ತ ಹೋಗಬೇಕು ಅಂತಿದ್ದೀರಲ್ಲ ಅದರ ಬಗ್ಗೆ ಯೋಚನೆ ಮಾಡದೆ ನಿರ್ಭಯವಾಗಿ ಮುಂದೆ ಸಾಗ್ತಾ ಹೋಗ್ರಿ. ನಿಮ್ಮ ಮನಸ್ಸಿನಿಂದ ಕೆಲವು ವಿಚಾರಗಳನ್ನು ನೀವು ತೆಗೆಯೋದೇ ಒಳ್ಳೆಯದು ಅನ್ನೋ ರೀತಿಯಲ್ಲಿ. ಆದರೆ ಹೊಸದನ್ನು ತುಂಬಿಸ್ಕೊಳ್ಬೇಕು ಅಂದರೆ ಹಳೆಯದನ್ನು ನೀವು ತೆಗೆದು ಹಾಕಲೇಬೇಕಾಗತ್ತೆ. ಹಾಗಾಗಿ ಮನುಷ್ಯನಿಂದ ತಪ್ಪುಗಳು ಆಗೋದು ಸಹಜ, ಆದರೆ ಅದೇ ತಪ್ಪುಗಳನ್ನು ಪದೇ ಪದೇ ಮಾಡಿದರೆ ಶಿಕ್ಷೆಗೆ ಅರ್ಹರಾಗ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ, ಅಂದರೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ತಪ್ಪುಗಳಾಗಿದ್ದಾವೆ, ಪದೇ ಪದೇ ಅದೇ ತಪ್ಪುಗಳನ್ನು ಮಾಡೋದು ಬೇಡ. ಗುರು ಆಗಿರ್ಬೋದು, ಭಗವಂತ ಆಗಿರ್ಬೋದು, ನೀವು ಯಾವ ಹೆಸರಲ್ಲಿ ದೇವರನ್ನು ನಂಬಿದ್ದೀರೋ ಅವರು ಕ್ಷಮಾಗುಣವನ್ನು ಹೊಂದಿದ್ದಾರೆ. ಹಾಗಾಗಿ ಈ ಜಗತ್ತು ಇಂದಿಗೂ ಕೂಡ ಇದೆ ಅಂದರೆ ಭಗವಂತನ ಕ್ಷಮೆಯಿಂದಲೇ ಇದೆ. ಅವರು ಒಂದು ಕ್ಷಣ ಈ ಸೃಷ್ಟಿಯ ಮೇಲೆ ಮುನಿಸು ತೋರಿದ್ರು ಅಂದರೆ ಒಂದೇ ಕ್ಷಣ ಸಾಕು ಇದರ ನಾಶ ಆಗಲಿಕ್ಕೆ ಅಲ್ವಾ? ನಮ್ಮ ನಾಶಕ್ಕೆ ಇನ್ನೇನು ಬಹಳ ಹೊತ್ತು ಬೇಡ ಅಂತ ಯೋಚನೆ ಮಾಡಿ. ಹಾಗಾಗಿ ನೀವು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ನೀವು ಏನೇ ಪಡ್ಕೊಳ್ಬೇಕು ಅಂತ ಹೇಳಿ ಬಯಸಿದ್ರು ಕೂಡ ಅದು ತಾನಾಗಿ ನಿಮ್ಮ ಕಡೆ ಬರ್ತದೆ, ಓಡೋಡಿ ಬರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಕೆಲವು ಪರಿವರ್ತನೆಗಳನ್ನು ನೀವು ತಂದ್ಕೊಳ್ಳೇಬೇಕು. ಈ ರೀತಿಯ ಸಂದೇಶಗಳು ನಿಮ್ಮ ಎದುರಿಗೆ ಬರ್ತಾ ಇದ್ದಾವೆ ಅಂದರೆ ಖಂಡಿತ ಈ ಸಮಯದಲ್ಲಿ ಇದರ ಅಗತ್ಯ ನಿಮಗಿದೆ. ಈ ಗುರುವು ಇಲ್ಲಿ ತಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಿದ್ದಾರೆ. ನಾವು ಹೇಗೆ ನಮ್ಮ ಜೀವನದಲ್ಲಿ ಏನನ್ನಾದರೂ ಪಡ್ಕೊಳ್ಳೋಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ತೀವೋ ಅದೇ ಥರ ಭಗವಂತನ ಅವತಾರವೇ ಗುರು ಅವತಾರ ಅಲ್ವಾ? ತನ್ನ ಜಗತ್ತನ್ನು ರಕ್ಷಿಸೋದಕ್ಕೋಸ್ಕರ ಆ ಭಗವಂತ ಗುರುವಿನ ರೂಪದಲ್ಲಿ ಬಂದು ನಮ್ಮನ್ನು ಎಚ್ಚರಿಸ್ತಾರೆ, ಸಚೇತಗೊಳಿಸ್ತಾರೆ. ಸಮಯ ಸಮಯಕ್ಕೆ ಈ ರೀತಿ ಬದಲಾವಣೆ ಆಗು, ತಪ್ಪಿಂದ ಹಿಂದೆ ಸರಿ, ಒಳ್ಳೆ ದಾರಿಯಲ್ಲಿ ಸಾಗು, ಒಳ್ಳೆ ಕರ್ಮ ಮಾಡು, ಇದರಿಂದ ನಿನಗೆ ತುಂಬ ಒಳ್ಳೆಯದಾಗುತ್ತೆ, ನೀನು ಈ ಬಯಸಿದ ಇಚ್ಛೆಗಳೆಲ್ಲ ಈಡೇರ್ತವೆ ಅನ್ನೋ ರೀತಿಲಿ ಇಲ್ಲಿ ಒಂದು ಸಕಾರಾತ್ಮಕ ಎನರ್ಜಿಯನ್ನು ಹುಟ್ಟು ಹಾಕ್ತಾರೆ. ನಾವು ಅದನ್ನು ಅರ್ಥ ಮಾಡಿಕೊಂಡು ನಮ್ಮ ಜೀವನವನ್ನು ಪರಿವರ್ತನೆಯ ಕಡೆ ತಗೊಂಡು ಹೋದಾಗ ಖಂಡಿತವಾಗಿ ನಮ್ಮ ಜೀವನದಲ್ಲಿ ನಾವು ಒಂದು ಒಳ್ಳೆಯ ರೀತಿಯ ಎಲ್ಲ ರೀತಿಯ ಫಲಗಳನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಈ ಜಗತ್ತು ಕೂಡ ಒಳ್ಳೆಯದರಿಂದ ತುಂಬ್ತಾ ಹೋಗುತ್ತೆ. ಆಗ ಈ ಜಗತ್ತು ನಾಶ ಆಗೋದಿಲ್ಲ. ಆ ಭಗವಂತ ಕೂಡ ಈ ಜಗತ್ತಿನ ನಾಶವನ್ನು ಬಯಸೋದಿಲ್ಲ. ಅವನು ಕೂಡ ತನ್ನ ಕೈಯಾರ ಸೃಷ್ಟಿ ಮಾಡಿದ ಈ ಜಗತ್ತಿನ ನಾಶವನ್ನು ಬಯಸೋದಿಲ್ಲ. ಯಾಕಂದರೆ ನಮ್ಮ ಮಕ್ಕಳನ್ನು ನಾವೇ ನಮ್ಮ ಕೈಯಾರೆ ಸಾಯಿಸಿದ ಅನುಭವ ಆ ಭಗವಂತನಿಗೂ ಕೂಡ ಆಗತ್ತೆ. ಅದಕ್ಕೋಸ್ಕರನೇ ಅವರು ಈ ರೀತಿ ಪರಿವರ್ತನೆಯನ್ನು ಹಂತ ಹಂತವಾಗಿ ನಮಗೆ ಕೆಲವು ಪಾಠಗಳ ಮೂಲಕ ತರೋದು. ಕೆಲವು ಕಾಯಿಲೆಗಳು ಬರೋದಾಗಿರ್ಬೋದು, ಕೆಲವು ಘಟನೆಗಳು ನಮ್ಮ ಕಣ್ಣೆದುರಿಗೆ ಘಟಿಸೋದಾಗಿರ್ಬೋದು. ಈ ಮೂಲಕ ನಮಗೆ ಎಚ್ಚರಿಕೆಯನ್ನು ಕೊಡ್ತಾರೆ, ಸಚೇತಗೊಳಿಸ್ತಾರೆ. ಯಾಕಂದರೆ ಎಲ್ಲ ರೀತಿಯ ಬುದ್ಧಿಯ ಮಾತು ಹೇಳಿದ ಮೇಲೆ ನಾವೊಂದು ಪೆಟ್ಟು ಕೊಟ್ಟಾದರೂ ನಮ್ಮ ಮಕ್ಕಳನ್ನು ಒಳ್ಳೆ ದಾರಿಗೆ ತರ್ತೀವಲ್ಲ, ಆ ರೀತಿ ಕೆಲವು ಎಚ್ಚರಿಕೆಗಳನ್ನು ಕೊಟ್ಟು ನಮಗೆ ಕೆಲವು ಸೂಚನೆಗಳನ್ನು ನೀಡ್ತಾರೆ. ಈ ಬಾಬಾರವರ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನೀಡಿದ ಸಂದೇಶ ನಿಮಗೆ ಉಪದೇಶ ಇಷ್ಟ ಆಗಿದೆ, ನಿಮ್ಮ ಜೀವನಕ್ಕೆ ಅದು ಅರ್ಥಗರ್ಭಿತ ಅಂತೇಳಿ ಅನಿಸಿದೆ, ಖಂಡಿತ ಇದು ಸರಿಯಾದ ವಿಚಾರ ಅಂತೇಳಿ ಇದರಲ್ಲಿ ಯಾವುದಾದ್ರೂ ಒಂದು ವಿಚಾರ ನಿಮಗೆ ರೆಸನೇಟ್ ಆದರೆ ಬಾಬಾರವರಿಗೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.